I P L ಶುರುವಾಗೋದಕ್ಕೆ ಇನ್ನು ಎರಡು ತಿಂಗಳು ಇದೆ. ಹೀಗಿರುವಾಗ ಇದೀಗ RCB ಗೆ ಬಿಗ್ ಶಾಕ್ ನೀಡುತ್ತಿದ್ದಾರೆ RCB ಯ ಮಾಜಿ ಆಟಗಾರರು. ಹೌದು, RCB ಯ ಮಾಜಿ ಆಟಗಾರರಿಬ್ಬರು ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೋಡ್ತಾ ಇರೋ RCB ಫ್ಯಾನ್ಸ್ಗಳು ಇದೇನಾಗ್ತಾ ಇದೆ ಗುರು ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಹೌದು, ಈ ರೀತಿ RCB ಫ್ಯಾನ್ಸ್ಗಳ ತಲೆ ಕೆಡಿಸಿರೋದು ಮತ್ಯಾರು ಅಲ್ಲ, ಒಬ್ಬ ಮ್ಯಾಕ್ಸಿ, ಇನ್ನೊಬ್ಬ ಜಾಕ್ಸಿ. ಹೌದು, RCB ತಂಡದಲ್ಲಿ ಕಳೆದ ಬಾರಿ ಆಡಿದ್ದ Glenn Maxwell ಮತ್ತು Will Jacks ಈ ಇಬ್ಬರು ಆಟಗಾರರು ಇದೀಗ ಬೇರೆ ಬೇರೆ ಲೀಗ್ಗಳಲ್ಲಿ ತಮ್ಮ ಬ್ಯಾಟ್ನಿಂದ ಅಬ್ಬರದ ಪ್ರದರ್ಶನ ನೀಡ್ತಾ ಇದ್ದಾರೆ. ಇವರ ಆಟ ನೋಡಿದ RCB Fans ಇದೀಗ ಈ ಇಬ್ಬರು ಆಟಗಾರರನ್ನು ಖರೀದಿ ಮಾಡೋ ಅವಕಾಶ ಇದ್ರೂ ಖರೀದಿ ಮಾಡದೆ ತಪ್ಪು ಮಾಡ್ತಾ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹೌದು, ಸದ್ಯ South Africa T twenty league ನಡೀತಾ ಇದ್ದು, ಈ ಲೀಗ್ನಲ್ಲಿ ಮೂವತ್ತ ಐದು ಬಾಲ್ಗಳಲ್ಲಿ ಅರವತ್ತ ನಾಲ್ಕು ರನ್ಗಳನ್ನ Will Jacks ಅವರು ಸಿಡಿಸಿದ್ದಾರೆ. ಇದರಲ್ಲಿ ಐದು ಸಿಕ್ಸರ್ ಮತ್ತು ಮೂರು ಬೌಂಡರಿ ಕೂಡ ಬಾರಿಸಿದ್ದಾರೆ. ಕಳೆದ ಬಾರಿ RCB ಟೀಮ್ನಲ್ಲಿ ಇದ್ದ Will Jacks ಒಂದು ಸೆಂಚುರಿ ಬಾರಿಸುವ ಮೂಲಕ ಸೆನ್ಸೇಷನ್ ಮಾಡಿದ್ರು. ಈ ಬಾರಿ ಹರಾಜಿನಲ್ಲಿ ನಾಲ್ಕು ಕೋಟಿಗೆ ಮುಂಬೈ ತಂಡ ಸೇರಿಕೊಂಡಿದ್ದಾರೆ. ಆರ್ ಟಿ ಎಂ ಕಾರ್ಡ್ ಬಳಸೋ ಅವಕಾಶ ಇದ್ರೂ RCB ಬಳಸಿರ್ಲಿಲ್ಲ. ಈಗ ಸೌತ್ ಆಫ್ರಿಕಾ ಲೀಗ್ನಲ್ಲಿ ಯಗ್ಗ ಮಗ್ಗ ವಾಂಚ್ತಾ ಇದ್ದಾರೆ. ಒಂದ್ ಕಡೆ Will Jacks ಅಬ್ಬರಿಸ್ತಾ ಇದ್ರೆ, ಇತ್ತ ಮ್ಯಾಕ್ಸಿ ಕೂಡ ಅಬ್ಬರದ ಬ್ಯಾಟಿಂಗ್ ಅನ್ನ Big Bash ಲೀಗ್ ನಲ್ಲಿ ಮಾಡ್ತಾ ಇದ್ದಾರೆ. ಕಳೆದ ಮ್ಯಾಚ್ ನಲ್ಲಿ ತೊಂಬತ್ತು ರನ್ ಸಿಡಿಸಿದ್ದಾರೆ. ಅದರಲ್ಲಿ ಹತ್ತು ಸಿಕ್ಸರ್ ಕೂಡ ಬಾರಿಸಿದ್ದಾರೆ. ಒಂದು ಸಿಕ್ಸರ್ ಮಾತ್ರ ನೂರ ಇಪ್ಪತ್ತ ಎರಡು ಮೀಟರ್ ದೂರ ಹೊಡೆಯುವ ಮೂಲಕ ದಾಖಲೆ ಕೂಡ ಬರೆದಿದ್ದಾರೆ. ಸದ್ಯ ಮ್ಯಾಕ್ಸ್ವೆಲ್ ಅಬ್ಬರ ನೋಡಿ ಎರಡು ತಿಂಗಳು ಇರೋ I P ಎಲ್ಗೂ ಮುನ್ನ ಮ್ಯಾಕ್ಸ್ವೆಲ್ ಫಾರ್ಮ್ ಈಗ ಎಲ್ಲರನ್ನ ತಲೆ ಕೆಡಿಸಿದೆ. RCB ಗೆ ಮ್ಯಾಕ್ಸ್ವೆಲ್ ಅವ್ರನ್ನ ಉಳಿಸ್ಕೊಳ್ಳೋ ಅವಕಾಶ ಇತ್ತು. ಆದ್ರೆ ಪಂಜಾಬ್ ತಂಡ ನಾಲ್ಕು ಕೋಟಿಗೆ ಮ್ಯಾಕ್ಸ್ವೆಲ್ ಅವ್ರನ್ನ ಖರೀದಿ ಮಾಡಿದೆ. ಇದೀಗ ಫ್ಯಾನ್ಸ್ಗಳು ಮ್ಯಾಕ್ಸ್ವೆಲ್ ಅವ್ರನ್ನ ಬಿಟ್ಟು ತಪ್ಪು ಮಾಡ್ತು ಅನ್ನೋ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಈ ಇಬ್ರು ಆಟಗಾರರು ಅಬ್ಬರಿಸ್ತಾ ಇದ್ರೆ, ಈ ಬಾರಿ RCB ತಂಡವನ್ನ ಸೇರಿಕೊಂಡಿರೋ ಹೊಡಿಬಡಿ ಆಟಗಾರ Jacob Bethal ಆಟ ನೋಡಿ ಫ್ಯಾನ್ಸ್ಗಳು ತಲೆ ಕೆರ್ಕೋತಾ ಇದ್ದಾರೆ. ಹೌದು, Big Bash ಲೀಗ್ ನಲ್ಲಿ ಆಡ್ತಿರೋ ಬೆಥೆಲ್ ಪ್ರತಿ ಮ್ಯಾಚ್ ನಲ್ಲೂ ಫ್ಲಾಪ್ ಪ್ರದರ್ಶನ ಕೊಡ್ತಾ ಇದ್ದಾರೆ. ಕಳೆದ ಮ್ಯಾಚ್ ನಲ್ಲಿ ಎಂಟು ಬಾಲ್ ನಲ್ಲಿ ಒಂದು ರನ್ ಮಾತ್ರ ಸಿಡಿಸಿದ್ದಾರೆ. ಟಿ ಟ್ವೆಂಟಿ ಮಾದರಿಯಲ್ಲಿ ಅಬ್ಬರಿಸೋ ಆಟಗಾರ ಅನ್ನೋ ಭರವಸೆಯಲ್ಲಿ ಇರೋ ಫ್ಯಾನ್ಸ್ ಗಳಿಗೆ ಬೆಥೆಲ್ Big Bash ಲೀಗ್ ನಲ್ಲಿ ನಿರಾಸೆ ಮೂಡಿಸ್ತಿರೋದು ಎಲ್ಲರ ತಲೆ ಕೆಡಿಸೋ ಹಾಗೆ ಮಾಡಿದೆ. ಒಟ್ನಲ್ಲಿ RCB ಯ ಮಾಜಿ ಆಟಗಾರರು ಸದ್ಯ ಸಖತ್ ಫಾರ್ಮ್ ನಲ್ಲಿ ಇದ್ದು, ಎರಡು ತಿಂಗಳಲ್ಲಿ IPL ಶುರುವಾಗುವ ವೇಳೆ ಇದೀಗ ಬೇರೆ ಬೇರೆ ಲೀಗ್ ನಲ್ಲಿ ಈ ಇಬ್ಬರು ಆಟಗಾರರು ಅಬ್ಬರಿಸ್ತಾ ಇರೋದು ಫ್ಯಾನ್ಸ್ ಗಳ ಮನಸ್ಸಿನಲ್ಲಿ ಈ ಇಬ್ಬರು ಆಟಗಾರರನ್ನು RCB ಬಿಟ್ಟು ತಪ್ಪು ಮಾಡಿದೆ ಅನ್ನೋ ಹಾಗೆ ಆಗಿದೆ.